ಅಡಿಕೆಯಲ್ಲಿ ಒಂದು ನೂತನ ವಿಧಾನವಾಗಿ PM Shivakumar Sugur ಇವರು ಗರಿ ಕತ್ತರಿಸೋದ್ರಿಂದ ಬೆಳವಣಿಗೆ ಕುಂಠಿತವಾಗಿ ಸಣ್ಣ ಗಿಡ್ಡ ತಳಿ ಆಗುತ್ತೆ ಅಂತ ಒಂದು ವಾದ ಮಾಡ್ತಾರೆ.
ಹ್ಞೂ
ಶಿವಕುಮಾರ್ ಅವರೇ, ನೀವು ಗರಿ ಯಾವ ಥರ ಕಟ್ ಮಾಡ್ತೀರಿ ಇವು?
ಹ್ಞೂ ಗರಿ ಏನು ಮಾಡ್ತೀನಿ ಅಂದರೆ ಆ ಕಡೆ ಈ ಕಡೆ ಕೆಳಗಲ ಮೂರು ಗರೆ ಬಿಟ್ಟು ಮೇಲಿನ ಮೂರು ಗರೆ ಸುಳೆ ಗರೆನೂ ಸೇರಿಸಿ ಮೂರು ಗರೆ ಅರ್ಧ ಅರ್ಧಕ್ಕೆ ಕಟ್ ಮಾಡ್ತೀನಿ.
ಹಾಂ ಹಾಂ. ಈಗ ನೀವು ಎಲ್ಲವೂ ಈ ಥರ ಕಟ್ ಮಾಡಿದ್ದೀರಲ್ವಾ?
ಹಾಂ, ಕಟ್ ಮಾಡಿದ್ದೀನಿ ನೋಡಿ. ಇಲ್ಲಿ ಗಣ್ಣೆಲ್ಲ ಸಣ್ಣಕಾಗಿದಾವೆ,
ಗಣ್ಣು ಕಿರ್ಗಣ್ಣು ಆಗ್ತವೆ ಅನ್ನೋದಕ್ಕೆ ಮಾಡ್ತೀರಾ?
ಗಣ್ಣು ಕಿರುಗಣ್ಣು ಬಂದಿದೆ. ಹಾಂ,
ಏನಕ್ಕೆ ಮಾಡೋದದು?
ಉದ್ದ ಬೆಳಿಬಾರ್ದು, ಕಿರುಗಣ್ಣಿಗಿರಲಿ ಅಂತ
ಇದನ್ನು ಸಹ ಕಟ್ ಮಾಡಿದ್ದೀರಿ.
ಹಾಂ, ಇದನ್ನು ಕಟ್ ಮಾಡಿದ್ದೀನಿ. ಇದು
ಎಲ್ಲ ಗರಿಗಳು ಕಟ್ ಮಾಡಿರ್ತೀರಾ?
2 ವರ್ಷದ ಗಿಡ ಇದು. ಹಾಂ, ಫಸ್ಟು ಸ್ಟಾರ್ಟಿಂಗ್ ಆ ಕಡೆ ಈ ಕಡೆ ಮೂರು ಗಡೆ ಬಿಟ್ಟು ಈ ಥರದ್ದು ಮೇಲ್ ಬರ್ತಕ್ಕಂಥ ಗರಿಗಳು ಮೂರು ಗರೆ ಇರ್ತವೆ.
ಹಾಂ, ಸುಳಿ ಹಾಗೆ ಬಿಡ್ತೀರಾ?
ಸುಳಿನೂ ಸಟ ಕಟ್ ಮಾಡ್ತೀನಿ ನಾನು. ಸುಳಿನೂ ಬಡ್ಡಿಗೆ ಹೊಡ್ಬಿಡ್ತೀನಿ. ಈಗ ಐತಲ್ಲ ಇದು, ಈ ಸುಳಿ ಇಲ್ಲಿಗೆ ಕಟ್ ಮಾಡಿಬಿಡ್ತೀನಿ.
ಹಾಂ
ಮತ್ತು ಅದು ಒಂದು ಅರ್ಧ ಅಡಿ ಒಂದು ನನಗೆ ಒಂದು ಇದರಲ್ಲಿ ಯೂಟ್ಯೂಬ್ನಲ್ಲಿ ನೋಡಿದ್ದೆ.
ಹಾಂ ಹಾಂ. ಈ ವಿಧಾನ ನಿಮಗೆ ಯಾರು ಹೇಳಿದ್ರು? ಹಾಂ, ರೈತರು.
ರೈತರು ಏನು ಮಾಡ್ಯಾರೆ, ಔಷಧಿ ಸ್ಪ್ರೇ ಮಾಡಿ ಕಿರ್ಗಣ್ಣಿ ಮಾಡ್ತೀವಿ ಅಂತ ಹೇಳಿ ಏನು ಮಾಡಿದ್ದಾರೆ, ರೈತರಿಗೆ ಅಲ್ಲಿ ಬೇರೆ ಕಡೆ ಮೋಸ ಮಾಡಿದರು. ಅವರು ಏನು ಮಾಡಿದ್ದಾರೆ, ಈ ಗರೆ ಕಟ್ ಮಾಡೋದು, ಔಷಧಿ ಹೊಡಿತಾ ಹೊಡೆದಂಗೆ ಮಾಡೋದು ಅಂತ ಹೇಳಿ ಅವರಿಂದ ದುಡ್ಡು ವಸೂಲಿ ಮಾಡಿ ಇದು ಮಾಡಿದರು. ಅವರು ಏನಾಗಿದೆ ಅಂದರೆ ಗರೆ ಕಟ್ ಮಾಡಿದ್ರಿಂದ ಅದು ಗಿಡ್ಡಾಗಿದೆ, ಔಷಧಿಯಿಂದ ಅದೇನು ಗಿಡ್ಡಾಗಿಲ್ಲ.
ಈಗ ನೀವು ಎತ್ತರ ಹೋಗಿರ್ತಕ್ಕಂಥ ಮರ ಇನ್ಮೇಲೆ ಹೆಂಗೆ ಮಾಡ್ತೀರಿ?
ಅದಕ್ಕೆ ಈ ಗಣೆ ತಗೊಂಡು ಹೊಡಿತೀನಿ.
ಇದು ಹಾಗೆ ಬಿಟ್ಟಿದ್ದೀರಿ, ನೀವು ಹೊಡೆದಿಲ್ಲ?
ಇಲ್ಲ ಇಲ್ಲ, ಗಣೆ ಹೊಡೆದೀನಿ ನೋಡ್ರಿ ಅಲ್ಲಿ ಮೇಲೆ ಮೇಲೆ ಹೊಸ್ತಾ ಬಂದತ್ತದೀಗ.
ಕೆಲವು ಮರದ ಹಾಗೆ ಬಿಟ್ಟಿದ್ದೀರಲ್ಲ, ಯಾಕೆ?
ಕೆಲವು ಅವಕ್ಕೆ ಹೊಡೆಯೋಕ್ಕಾಗಿಲ್ಲ, ಬಿಟ್ಟಿದ್ದೀನಿ, ಕೈ ಸಿಕ್ಕಿಲ್ಲ ಅಂತ.
ಹಾಂ ಹಾಂ ಹಾಂ.
ಅಲ್ಲಿ ಕೆಲವೆಲ್ಲ ಕಡ್ದೀನಿ ನೋಡ್ರಿ.
ಈಗ ನೀವು ಭೂಮಿಯನ್ನು ಸಹ ಈ ಥರ ಕೃಷಿಯಲ್ಲಿ ಏನು ಮಾಡಿ ಚೊಕ್ಕಟ ಮಾಡಿದಿರಿ?
ಇದೆಲ್ಲ ಮಿಷಿನ್ ತಗೊಂಡು ಹೊಡೆದಿದ್ದೀವಿ, ಸಣ್ಣ ಮಿಷಿನ್ನಲ್ಲಿ.
ಹಾಂ,
ಹುಲ್ಲೊಡೆ ಬ್ರಷ್ ಕಟ್ಟರ್ನ ಇದೆಯಲ್ಲ, ಅದರಲ್ಲಿ ಕ್ಲೀನಾಗಿ
ಈ ಥರ ತಲೆ ಹೋದ ನಂತರ ಲೈನಿಗೆ ಕಟ್ಟೋದು ಒಳ್ಳೇದ, ಸೆಂಟ್ರ್ ಗಿಡ ಕಟ್ಟೋದು ಒಳ್ಳೇದ ನಿಮ್ಮ ಇದರಲ್ಲಿ?
ಸೆಂಟ್ರ್ ಗಿಡ ಕಟ್ಟೋದೇ ಪಾಡು. ಯಾಕೆಂದರೆ ಕಲ್ಟಿವೇಷನ್ ಮಾಡೋಕ್ಕೆ ಅದಕ್ಕೆಲ್ಲ ಸ್ವಲ್ಪ ಇದಾಗ್ತತೆ, ತೊಂದರೆ ಆಗುತ್ತೆ.
ತೊಂದರೆ ಆಗುತ್ತೆ. ನೀವು ಲೈನಿಗೆ ಕಟ್ಟಿದ್ದೀರಿ.
ನಾವು ಲೈನಿಗೆ ಕಟ್ಟಿದ್ದೀವಿ ಅಂದರೆ ಜಾಸ್ತಿ ದಾಯ ಇಲ್ಲ ಅಂತ ಕಟ್ಟಿದ್ದೀವಿ ಹಿಂಗೆ.